ರೈತರ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಹಿಂದಿನ ಆಡಳಿತಕ್ಕೆ ಹೋಲಿಸ್ಕೊಂಡ್ರೆ ಇವತ್ತಿನ ದಿವಸ ರೈತರ ಆತ್ಮಹತ್ಯೆಗಳು ಮಿತಿ ಮೀರಿ ಹೋಗ್ತಾ ಇದ್ದಾವೆ. ಇದಕ್ಕೆ ಕಾರಣಗಳು ಹಲವಾರಿದ್ದಾವೆ. ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಹವಾಮಾನ ಇಲಾಖೆ ಈ ಸಾರಿ ಮುಂಗಾರು ಬಹಳ ಚೆನ್ನಾಗಿ ಬರುತ್ತೆ, ಮಳೆ ಚೆನ್ನಾಗಿ ಬರುತ್ತೆ ಕರ್ನಾಟಕ ರಾಜ್ಯಕ್ಕೆ ಅಂತ ಹೇಳಿದ್ರು ಕೂಡ ಇವತ್ತು ರಸಗೊಬ್ಬರಗಳನ್ನ ಬೇಕಾಗಿರ್ತಕ್ಕಂಥ ಒಂದು ರಸಗೊಬ್ಬರವನ್ನ ತರಿಸಿ ರಾಜ್ಯ ಸರ್ಕಾರದವರು ರೈತರಿಗೆ ಹಂಚಿಕೆ ಮಾಡೋದ್ರಲ್ಲಿ ವಿಫಲ ಆಗಿದ್ದಾರೆ. ಈಗಾಗಲೇ ರೈತರು ಕೂಡ ಹಗಲು ರಾತ್ರಿ ಎನ್ನದೆ ರಾಜ್ಯದ ಎಲ್ಲ ಕಡೆ ರಸಗೊಬ್ಬರಕ್ಕಾಗಿ ಯೂರಿಯಾ, DAP ಮತ್ತೊಂದಕ್ಕೆ ರಾತ್ರಿ ಹಗಲು ನಿಂತರೂ ಕೂಡ ಇವತ್ತಿನವರೆಗೂ ಕೂಡ ಬಗೆಹರಿಸ್ತಕ್ಕಂಥ ಶಕ್ತಿ ಈ ಕಾಂಗ್ರೆಸ್ಗೆ ಇಲ್ಲ. ಇಂಥ ಒಂದು ಕಾಂಗ್ರೆಸ್ಗೆ ನಮ್ಮ ಪಕ್ಷದಿಂದ ಧಿಕ್ಕಾರ, ಧಿಕ್ಕಾರ. ಅದೇ ರೀತಿಯಲ್ಲಿ ಪ್ರವಾಹ ಬಂದು ಕೊಚ್ಕೊಂಡೋಗಿದ್ದಾವೆ ಊರುಗಳು, ಜಮೀನುಗಳು, ಬೆಳೆಗಳು ಎಲ್ಲ ಕೂಡ ಒಂದು ಕಡೆಯಿಂದ ಕೊಚ್ಕೊಂಡೋಗಿದ್ದಾವೆ ಉತ್ತರ ಕರ್ನಾಟಕ ಭಾಗದಲ್ಲಿ. ಅವ್ರಿಗೂ ಕೂಡ ಇಲ್ಲಿವರೆಗೂ ಒಂದೇ ಒಂದು ನಯಾ ಪೈಸಾ, ನಯಾ ಪೈಸಾ ಇವತ್ತು ಪರಿಹಾರವನ್ನು ಕೊಟ್ಟಿಲ್ಲ. ಅದಕ್ಕಾಗಿ ಇವತ್ತು ನಾವು ಅದರ ವಿರುದ್ಧ ನಾವು ಇವತ್ತಿನ ದಿವಸ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತು ಇವತ್ತು ಬಯಲುಸೀಮೆ ಪ್ರದೇಶಗಳಾಗಿರ್ತಕ್ಕಂಥ ಪ್ರದೇಶದಲ್ಲಿ ಇವತ್ತು ಮಳೆ ತುಂಬಾ ಕಡಿಮೆ ಇದೆ. ಅಲ್ಲಿ ಕೂಡ ಇವತ್ತು ಜಾನುವಾರುಗಳು ಕುಡಿಯೋ ನೀರು ಇದಕ್ಕೆಲ್ಲ ಏನು ವ್ಯವಸ್ಥೆ ಇವತ್ತಿನ ದಿವಸ ಮಾಡಿಲ್ಲ. ಇದರಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, DK Shivakumar ಅವರ ಸರ್ಕಾರ ಇವತ್ತು ವಿಫಲವಾಗಿದೆ ಅಂತಕ್ಕಂಥ ವಿರುದ್ಧ ನಮ್ಮ ಪಕ್ಷದಿಂದ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಹೋರಾಟವನ್ನು ನಾವು ನಡೆಸ್ತಾ ಇದ್ದೇವೆ. ಒತ್ತಾಯ ಮಾಡ್ತಕ್ಕಂಥದ್ದು, ಇವತ್ತು ಕಾಂಗ್ರೆಸ್ ಸರ್ಕಾರ ಎಲ್ಲ ವಿಫಲ ಆಗಿರೋದ್ರಿಂದ ಇವತ್ತು ಅವರ ಅಧಿಕಾರವನ್ನು ಬಿಟ್ಟು ಎಲ್ಲರೂ ರಾಜೀನಾಮೆಗಳನ್ನು ಕೊಟ್ಟು ಇವತ್ತು ಅವರು ಹೋಗ್ಬೇಕು ಅಂತಕ್ಕಂಥದ್ದು ನಮ್ಮ ಪಕ್ಷದ ಒತ್ತಾಯ ಇದೆ. ಇವತ್ತು ನಮ್ಮ ಪಕ್ಷ, ಇವತ್ತು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು, ಈ ರಾಜ್ಯ, ಈ ಜಿಲ್ಲೆಯ ನಮ್ಮ ಸುರೇಶ್ ಬಾಬು ಅವರು, MT Krishnappa ಅವರು, ಎಲ್ಲ ಮಾಜಿ ಶಾಸಕರು, ಶಾಸಕರುಗಳು ಎಲ್ಲರೂ ಕೂಡ ಇವತ್ತು ರೈತರ ಪರವಾಗಿ ನಿಂತಿರ್ತಕ್ಕಂಥದ್ದು ತಾವೆಲ್ಲ ನೋಡಿದಿರಿ. ಹಾಗಾಗಿ ನಮ್ಮ ಜಿಲ್ಲೆಗೆ ಯಾವುದೇ ಒಂದು ಸಮಸ್ಯೆ ಬಂದರೂ ಜನಗಳ ವಿರುದ್ಧ ನಮ್ಮ ಪಕ್ಷ ಇರುತ್ತೆ ಅಂತಕ್ಕಂಥದ್ದನ್ನ ಇವತ್ತು ಜನಗಳಿಗೆ ಗೊತ್ತಾಗಿದೆ. ಮುಂದೆ ಕೂಡ ಅವ್ರ ಜೊತೆ ನಾವು ಇರ್ತೇವೆ. ಅಧಿಕಾರ ಬರ್ತಕ್ಕಂಥದ್ದು, ಅಧಿಕಾರ ಹೋಗ್ತಕ್ಕಂಥದ್ದು ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಅದು ಏನ್ ಶಾಶ್ವತ ಅಲ್ಲ. ಇವತ್ತು ವಿರೋಧ ಪಕ್ಷದಲ್ಲಿರೋರು ನಾಳೆ ನಾವು ಮತ್ತೆ ಅಧಿಕಾರಕ್ಕೆ ಬರ್ತೇವೆ, ಯಾವ ರೀತಿ ನಾವು ಸರ್ಕಾರವನ್ನು ನಡೆಸಬೇಕು ಅಂತಕ್ಕಂಥದ್ದು ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ, ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ದೇವೇಗೌಡರು, ಕುಮಾರಸ್ವಾಮಿ ಅವರು ಮೈತ್ರಿ ಸರ್ಕಾರ ಬರುತ್ತೆ, ಅದರಲ್ಲಿ ನಾವು ತೋರಿಸ್ತೇವೆ ಅಂತಕ್ಕಂಥದ್ದನ್ನ ನೀವು ತಿಳ್ಕೋಬೇಕು. ಒಂದು ಕೊಟ್ಟಿರ್ತಕ್ಕಂಥ ಈ ರಾಜ್ಯಕ್ಕೆ ನೀವು ಮಾಡಿರ್ತಕ್ಕಂಥದ್ದು ಬಹಳ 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 ಅಭಿವೃದ್ಧಿ ಕಡೆಯಲ್ಲಿ ತುಂಬಾ ಶೂನ್ಯ ಆಗಿದೆ. ಅದಕ್ಕಾಗಿ ಅಭಿವೃದ್ಧಿ ಕೆಲಸಗಳಿಲ್ಲ, ರಸ್ತೆಗಳಿಲ್ಲ ಮತ್ತು ಯಾವುದೇ ವಿಧವಾಗಿರ್ತಕ್ಕಂಥ ರೈತರಿಗೆ ಬೇಕಾಗಿರ್ತಕ್ಕಂಥ ಗಂಗಾ ಕಲ್ಯಾಣ ಮತ್ತು ಮನೆಗಳು ಯಾರು ಕೂಡ ಇವತ್ತು ಬಡವರಿಗೆ ಸಿಗ್ತಾ ಇಲ್ಲ. ಕೇವಲ ನೀವು ಏನೋ ಗ್ಯಾರಂಟಿಗಳು ಹೇಳ್ತಾ ಇದ್ದೀರಿ, ಅದಕ್ಕೂ 3 ತಿಂಗಳಿಗೂ 4 ತಿಂಗಳಿಗೂ ಒಂದೊಂದ್ ಸಾರಿ ಇವತ್ತು ಗ್ಯಾರಂಟಿಗಳನ್ನ ಅವ್ರು ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತು ಬಂದಿದೆ. ಆರ್ಥಿಕವಾಗಿ ದುರ್ಬಲ ಆಗಿದೆ ಈ ರಾಜ್ಯ. ಹಾಗಾಗಿ ಸುಮ್ಮನೆ ಪ್ರತಿಯೊಂದಕ್ಕೂ ಕೂಡ ಇವತ್ತು ಕೇಂದ್ರ ಸರ್ಕಾರದ ಮೇಲೆ ಬೆರಳನ್ನು ತೋರಿಸಿ ಇವತ್ತು ಸುಮ್ಮನೆ ಸಮಾಧಾನ ಮಾಡ್ತಾ ಇದ್ದಾರೆ. ಜನಗಳ ಒಂದು ದೃಷ್ಟಿಯನ್ನ ಬೇರೆ ಕಡೆ ಎಳ್ಕೊಂಡು ಹೋಗೋದಕ್ಕೆ ಇವರೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನ ಜನ ನಂಬತಕ್ಕಂತ ಯಾರು ಕೂಡ ಮೂರ್ಖರಿಲ್ಲ. ಇವತ್ತು ಚುನಾವಣೆಗೋಸ್ಕರ ಕರ್ನಾಟಕದ ಜನತೆ ಇವತ್ತು ಕಾಯ್ತಾ ಇದ್ದಾರೆ. ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ನಿಮಗೆ ತಕ್ಕ ಪಾಠವನ್ನ ಕಲಿಸ್ತಾರೆ. ಹಾಗಾಗಿ ಎಚ್ಚರಿಕೆಯಿಂದ ಇನ್ನು ಏನಾದ್ರೂ ನಿಮಗೆ ಏನಾದ್ರೂ ಜನಗಳ ಪರವಾಗಿ ಕಳಕಳಿ ಇದ್ರೆ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ಕರ್ನಾಟಕ ರಾಜ್ಯದ ಬಹಳ ಜನ ಪರವಾಗಿರ್ತಕ್ಕಂಥ ಕೆಲಸಗಳನ್ನ ನೀವು ಮಾಡಬೇಕು. ಇಲ್ಲದೇ ಇದ್ರೆ ಪ್ರತಿ ಹಂತದಲ್ಲೂ ಕೂಡ ನಮ್ಮ ಪಕ್ಷ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನ ನಾವು ಮಾಡ್ತೇವೆ ಅಂತಕ್ಕಂಥದ್ದು ಈ ಮೂಲಕ ನಾವೆಲ್ಲ ಕೂಡ ಇವತ್ತು ಅವರಿಗೆ, ಕಾಂಗ್ರೆಸ್ನವರಿಗೆ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೇವೆ.